ಅನುದಿನದ ಪರಲೋಕ ಮನ್ನಾ, ಅಕ್ಟೋಬರ್ 29. ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ. ನಾವು ದಿಕ್ಕು ಕಾಣದವರಾಗಿದ್ದರೂ ಕೇವಲ ದೆಸೆಗೆಟ್ಟವರಲ್ಲ. ಹಿಂಸೆ ಪಡುವವರಾಗಿದ್ದರೂ ಕೈ ಬಿಡಲ್ಪಟ್ಟವರಲ್ಲ. ಕೆಡವಲ್ಪಟ್ಟವರಾಗಿದ್ದರೂ ಪ್ರಾಣ ನಷ್ಟ ಪಡುವವರಲ್ಲ. ಯೇಸುವಿನ ಮರಣಾವಸ್ಥೆಯನ್ನು ನಾವು ಯಾವಾಗಲೂ ದೇಹದಲ್ಲಿ ಅನುಭವಿಸುತ್ತಾ ತಿರುಗಾಡುತ್ತೇವೆ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 8ರಿಂದ 10 ವಚನ. ಈ ಜೀವಮಾನದಲ್ಲಿ ಯಾರು ಕರ್ತನಿಗೋಸ್ಕರ ಸತ್ಯಕ್ಕಾಗಿ ಮಹಾ ಅವಮಾನವನ್ನು, ಅಪಕೀರ್ತಿ, ಶೋಧನೆಗಳು ಮತ್ತು ಮಹಾಹಿಂಸೆಗಳನ್ನು ಸಂತೋಷದಿಂದ ಸಹಿಸಿಕೊಂಡು ಕರ್ತನು ಅನುಭವಿಸಿದಂತೆ ಹೆಚ್ಚು ಹೆಚ್ಚಾಗಿ ಅನುಭವಿಸಿ ಆತನ ಮಾದರಿಯಂತೆ ನಡೆಯುವರೋ ಅಂಥವರು ಅವರ ನಂಬಿಕೆಗೆ ತಕ್ಕಂತೆ ಅವರ ತ್ಯಾಗ ಬಲಿದಾನಗಳನ್ನು ತೋರಿಸುವರೋ ಅಂಥವರು ಮುಂದಿನ ಕಾಲದಲ್ಲಿ ಶ್ರೇಷ್ಠ ಬಹುಮಾನವನ್ನು ಪಡೆಯುವರು. ಅಪೊಸ್ತಲನು ಹೇಳುವಂತೆ ಮಹಿಮೆಯಲ್ಲಿ ಒಂದು ನಕ್ಷತ್ರಕ್ಕೂ ಇನ್ನೊಂದು ನಕ್ಷತ್ರಕ್ಕೂ ಹೆಚ್ಚು ಕಡಿಮೆಯುಂಟಷ್ಟೇ. ರೀಪ್ರಿಂಟ್ ನಂಬರ್ 2762.
ಎಲ್ಲರಿಗೂ the deep ಡೈವ್ಗೆ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡ್ತಿರೋ ವಿಷಯ ಸ್ವಲ್ಪ ಗಹನವಾದುದು ಅಂತ ಹೇಳ್ಬೋದು. ಕಷ್ಟಗಳನ್ನ ಸಹಿಸ್ಕೊಳ್ಳೋದು ಮತ್ತೆ ಅದ್ರಿಂದ ಮುಂದೆ ಸಿಗಬಹುದಾದ ಪ್ರತಿಫಲದ ಬಗ್ಗೆ.
ಹೌದು. ಇದಕ್ಕಾಗಿ ನಾವು ಅಕ್ಟೋಬರ್ 29ರ ಡೇಲಿ ಹೆವನ್ಲಿ ಮನ್ನಾದಿಂದ ಒಂದು ಚಿಕ್ಕ ಭಾಗವನ್ನು ತಗೊಂಡಿದ್ದೀವಿ.
ಓಕೆ.
ಇದು ಬಂದ್ಬಿಟ್ಟು ಬೈಬಲ್ನ 2 ಕೊರಿಂಥಿಯನ್ಸ್ ಅಧ್ಯಾಯ 4 ವಚನ 8ರಿಂದ 10 ಅದನ್ನ ಉಲ್ಲೇಖಿಸುತ್ತೆ.
ಸರಿ.
ಆಮೇಲೆ ರಿಪ್ರಿಂಟ್ 2762 ಅಂತ, ಇದು ಒಂದು ಹಳೆಯ ಧಾರ್ಮಿಕ ಲೇಖನಗಳ ಕಲೆಕ್ಷನ್, ಅದರಿಂದ ಒಂದು ವ್ಯಾಖ್ಯಾನನೂ ಇದೆ ಅದರಲ್ಲಿ.
ಓ, ಇಂಟ್ರೆಸ್ಟಿಂಗ್. ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಏನಂದ್ರೆ ಈ ಮೂಲಗಳಲ್ಲಿ ಹೇಳಿರೋ ಕಷ್ಟ, ನಂಬಿಕೆ ಮತ್ತೆ ಪ್ರತಿಫಲ ಇದರ ನಡುವಿನ ಸಂಬಂಧವನ್ನ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋದು ಅಲ್ವಾ?
ಖಂಡಿತವಾಗಿಯೂ.
ಅದರ ಒಳಗಿನ ಅರ್ಥವನ್ನ ಗ್ರಹಿಸೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಆ 2 ಕೊರಿಂಥಿಯನ್ಸ್ 4.8-10 ರಲ್ಲಿ ಬರೋ ಮಾತುಗಳು ನಾನು ಹೇಳ್ತೀನಿ ಕೇಳಿ. ನಾವು ಎಲ್ಲ ಕಡೆಗಳಿಂದ ಸಂಕಟ ಪಡ್ತೇವೆ, ಆದರೆ ಸಂಕುಚಿತರಾಗೋದಿಲ್ಲ. ಗಲಿಬಿಲಿಗೊಂಡಿದ್ದೇವೆ, ಆದರೆ ಹತಾಶರಾಗೋದಿಲ್ಲ.
ಹಿಂಸೆ ಪಡುತ್ತೇವೆ, ಆದ್ರೆ ಕೈ ಬಿಡಲ್ಪಡುವುದಿಲ್ಲ. ಕೆಡವಲ್ಪಟ್ಟಿದ್ದೇವೆ, ಆದ್ರೆ ನಾಶವಾಗುವುದಿಲ್ಲ.
ಯಾವಾಗಲೂ ಕರ್ತನಾದ ಯೇಸುವಿನ ಮರಣವನ್ನು ನಮ್ಮ ದೇಹದಲ್ಲಿ ಹೊತ್ತುಕೊಂಡಿರುತ್ತೇವೆ. ಇದ್ರಲ್ಲಿ ಒಂಥರ ಕಾಂಟ್ರಾಸ್ಟ್ ಇದೆ ಅಲ್ವಾ?
ಹೌದು ಹೌದು, ಹೊರಗಿನ ಒತ್ತಡ ಒಂದ್ ಕಡೆ, ಒಳಗಿನ ಸ್ಥಿತಿ ಇನ್ನೊಂದು ಕಡೆ.
ಎಕ್ಸಾಕ್ಟ್ಲಿ.
ಇಲ್ಲಿ ಮುಖ್ಯವಾದ ಅಂಶ ಏನಂದ್ರೆ ನೋಡಿ, ಇದು ಬರೀ ಫಿಸಿಕಲ್ ಕಷ್ಟಗಳ ಲಿಸ್ಟ್ ಅಲ್ಲ.
ಓ.
ಬದಲಿಗೆ ಆಂತರಿಕ ಸ್ಥೈರ್ಯ ಮತ್ತು ಹೊರಗಿನ ಪ್ರೆಷರ್ ನಡುವೆ ಒಂದು ಸಂಘರ್ಷ ನಡೆಯುತ್ತೆ. ಆದರೆ ಕೊನೆಗೆ ಒಳಗಿನ ಶಕ್ತಿ ಗೆಲ್ಲುತ್ತೆ ಅನ್ನೋದನ್ನ ಇದು ತೋರಿಸುತ್ತೆ.
ಸಂಕಟಪಟ್ಟರೂ ಸಂಕುಚಿತರಾಗುವುದಿಲ್ಲ, ಗಲಿಬಿಲಿಗೊಂಡರೂ ಹತಾಶರಾಗುವುದಿಲ್ಲ.
ಅದೇ, ಅಂದ್ರೆ ಎಂಥದ್ದೇ ಪರಿಸ್ಥಿತಿ ಬಂದರೂ ಕುಗ್ಗೋದಿಲ್ಲ, ಮುರಿಯೋದಿಲ್ಲ ಅನ್ನೋ ಒಂದು ಮೆಂಟಲ್ ಮತ್ತು ಸ್ಪಿರಿಚುವಲ್ ರೆಸಿಲಿಯನ್ಸ್ ಇದ್ದ ಹಾಗೆ.
ರೆಸಿಲಿಯನ್ಸ್, ಹೌದು.
ಅಂದ್ರೆ ಹೊರಗಿನ ಪರಿಸ್ಥಿತಿ ನಮ್ಮ ಒಳಗಿನ ಸ್ಥಿತಿಯನ್ನ ಪೂರ್ತಿ ಕಂಟ್ರೋಲ್ ಮಾಡಕ್ ಬಿಡೋದಿಲ್ಲ ಅನ್ನೋ ಒಂದು ಧೈರ್ಯ.
ಅಂದ್ರೆ ಇದು ಬರೀ ಸಹಿಸಿಕೊಳ್ಳುವುದಲ್ಲ, ಒಂಥರ ಆಕ್ಟಿವ್ ಆಗಿ ಆ ಶಕ್ತಿಯನ್ನ ತೋರ್ಸೋದು ಅಲ್ವಾ? ಕಷ್ಟದಲ್ಲೂ ದೃಢವಾಗಿ ನಿಲ್ಲೋದು.
ನಿಖರವಾಗಿ. ಇದು ಸುಮ್ಮನೆ ಪಾರಾಗೋದಲ್ಲ, ಬದಲಿಗೆ ಆ ಕಷ್ಟದ ಪರಿಸ್ಥಿತಿಯಲ್ಲೂ ಒಂದು ಉದ್ದೇಶವನ್ನ, ಒಂದು ನಂಬಿಕೆಯನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳೋದು.
ಸರಿ, ಈ ಒಂದು ಐಡಿಯಾ ಇಟ್ಕೊಂಡು ಆ ರಿಪ್ರಿಂಟ್ 2762 ರ ವ್ಯಾಖ್ಯಾನವನ್ನ ನೋಡೋಣ. ಅದು ಏನ್ ಹೇಳುತ್ತೆ ಅಂದ್ರೆ, ಯಾರು ದೇವರ ಸಲುವಾಗಿ, ಅಂದ್ರೆ ಸತ್ಯದ ಸಲುವಾಗಿ ತುಂಬಾನೇ ಕಠಿಣವಾದ ಅವಮಾನ, ನಿಂದನೆ, ಪರೀಕ್ಷೆಗಳು, ಹಿಂಸೆಗಳನ್ನ
ಹೇಳಿ. ಸಂತೋಷದಿಂದ ಸಹಿಸ್ಕೊಳ್ತಾರೋ.
ಸಂತೋಷದಿಂದ, ಅದು ಮುಖ್ಯ.
ಹೌದು. ಮತ್ತು ಯಾರ ಅನುಭವಗಳು ಯೇಸುವಿನ ಕಷ್ಟದ ಅನುಭವಗಳಿಗೆ ಹತ್ತಿರವಾಗಿರುತ್ತೋ ಅವರು ತಮ್ಮ ನಂಬಿಕೆಗೆ ತಕ್ಕ ಹಾಗೆ ಭವಿಷ್ಯದಲ್ಲಿ ದೊಡ್ಡ ಪ್ರತಿಫಲ ಪಡಿತಾರೆ ಅಂತ.
ಈ ವ್ಯಾಖ್ಯಾನದಲ್ಲಿ ಎರಡು ವಿಷಯಗಳು ತುಂಬಾ ಮುಖ್ಯ ಅನ್ಸುತ್ತೆ. ಒಂದು, ನೀವು ಹೇಳಿದ ಹಾಗೆ ಕಷ್ಟವನ್ನ ಸಂತೋಷದಿಂದ ಸಹಿಸೋದು.
ಹೌದು.
ಇದು ಹಲ್ಕಚ್ಚಿ ಸುಮ್ನೆ ಸಹಿಸೋದಕ್ಕಿಂತ ಬೇರೆ. ಇದರಲ್ಲಿ ಒಂಥರ ಸ್ವಇಚ್ಛೆ, ಒಂದು ಒಪ್ಪಿಗೆ ಇದೆ. ಒಪ್ಪಿಗೆ.
ಎರಡನೆಯದು, ಅದನ್ನ ದೇವರ ಸಲುವಾಗಿ, ಸತ್ಯದ ಸಲುವಾಗಿ ಮಾಡೋದು. ಇದು ಆ ಕಷ್ಟಕ್ಕೆ ಒಂದು ಅರ್ಥ, ಒಂದು ಪರ್ಪಸ್ ಕೊಡುತ್ತೆ.
ಓ ಹೌದು, ಕಷ್ಟಪಡೋದ್ರಲ್ಲಿ ಒಂದು ಮೀನಿಂಗ್ ಇರುತ್ತೆ.
ಹೌದು. ಅದು ಸುಮ್ಮನೆ ಅನುಭವಿಸೋ ನೋವಲ್ಲ, ಬದಲಿಗೆ ಒಂದು ದೊಡ್ಡ ಉದ್ದೇಶಕ್ಕಾಗಿ ಮಾಡೋ ಒಂದು ಸಮರ್ಪಣೆ, ಒಂದು ಸ್ಯಾಕ್ರಿಫೈಸ್.
ಅಂದ್ರೆ ನಾವು ಹೇಗೆ ಕಷ್ಟಪಡ್ತೀವಿ, ಯಾಕೆ ಪಡ್ತೀವಿ ಅನ್ನೋದು ಮುಖ್ಯವಾಗುತ್ತೆ. ಸುಮ್ನೆ ಕಷ್ಟಪಟ್ರೆ ಸಾಲ್ದು, ಯಾವ ಮನೋಭಾವದಿಂದ, ಯಾವ ಕಾರಣಕ್ಕಾಗಿ ಪಡ್ತೀವಿ ಅನ್ನೋದು ಆ ಪ್ರತಿಫಲದ ದೃಷ್ಟಿಯಿಂದ ಇಂಪಾರ್ಟೆಂಟ್ ಅಂತ ಈ ವ್ಯಾಖ್ಯಾನ ಹೇಳ್ತಿದೆ.
ಹೌದು, ಖಂಡಿತ. ಉದ್ದೇಶ ಮತ್ತು ಮನೋಭಾವ ಇವೆರಡೂ ಆ ಕಷ್ಟದ ಅನುಭವವನ್ನೇ ಬದಲಾಯಿಸುತ್ತವೆ, ಅದಕ್ಕೊಂದು ವ್ಯಾಲ್ಯೂ ತಂದುಕೊಡ್ತವೆ ಅನ್ನೋದು ಇದರ ಹಿಂದಿನ ಯೋಚನೆ.
ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ವ್ಯಾಖ್ಯಾನದ ಕೊನೆಯಲ್ಲಿ ಒಂದು ಸಾದೃಶ್ಯ ಬಳಸಿದ್ದಾರೆ. ಒಂದು ನಕ್ಷತ್ರವು ಇನ್ನೊಂದು ನಕ್ಷತ್ರದಿಂದ ಮಹಿಮೆಯಲ್ಲಿ ಭಿನ್ನವಾಗಿರ್ತದೆ ಅಂತ.
ಹಾ, ಹೌದು.
ಇದರ ಅರ್ಥ ಏನು? ಸ್ವಲ್ಪ ವಿವರಿಸ್ತೀರಾ?
ಇದು ಆ ಪ್ರತಿಫಲದ ಸ್ವರೂಪವನ್ನ, ನೇಚರನ್ನ ಚೆನ್ನಾಗಿ ಹೇಳುತ್ತೆ. ಅಂದ್ರೆ ನಂಬಿಕೆಗಾಗಿ ಸಿಗೋ ರಿವಾರ್ಡ್ ಎಲ್ಲರಿಗೂ ಒಂದೇ ಸಮ ಇರಲ್ಲ, ಯೂನಿಫಾರ್ಮ್ ಅಲ್ಲ.
ಓಕೆ.
ಬದಲಿಗೆ ವ್ಯಕ್ತಿಯ ನಂಬಿಕೆಯ ಮಟ್ಟ, ಅವರು ಮಾಡಿದ್ದ ತ್ಯಾಗ ಎಷ್ಟು, ಅವರು ಸಹಿಸಿಕೊಂಡ ಕಷ್ಟದ ತೀವ್ರತೆ, ಇವುಗಳಿಗೆ ತಕ್ಕ ಹಾಗೆ ಪ್ರತಿಫಲದ ಮಹಿಮೆ, ಅಂದ್ರೆ ಗ್ಲೋರಿ ಅಥವಾ ಅದರ ಲೆವೆಲ್ ಚೇಂಜ್ ಆಗುತ್ತೆ.
ಓ, ಹಾಗಾ?
ಹೌದು, ಪ್ರತಿ ಸ್ಟಾರ್ಗೂ ತನ್ನದೇ ಆದ ಬ್ರೈಟ್ನೆಸ್ ಇರುತ್ತಲ್ವಾ, ಹಾಗೇನೇ ಪ್ರತಿಯೊಬ್ಬರ ನಿಷ್ಠೆ, ಅವರ ಸಮರ್ಪಣೆಗೆ ತಕ್ಕ ಹಾಗೆ ಅವರ ಪ್ರತಿಫಲ ಕೂಡ ಬೇರೆ ಬೇರೆ ಇರುತ್ತೆ.
ಇದು ಒಂಥರ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಮತ್ತೆ ರಿವಾರ್ಡ್ ನಡುವೆ ಡೈರೆಕ್ಟ್ ಲಿಂಕ್ ಇದ್ದಾಗಾಯಿತು. ಎಲ್ಲರಿಗೂ ಒಂದೇ ಅಳತೆಗೋಲಿಲ್ಲ, ಬದಲಿಗೆ ಅವರವರ ಪ್ರಯಾಣ, ಅವರವರ ಕಮಿಟ್ಮೆಂಟ್ಗೆ ತಕ್ಕ ಬೆಲೆ ಇದೆ ಅಂತ ಹೇಳ್ದಾಗೆ.
ಹೌದು ಹೌದು, ಇದು ಪ್ರತಿಫಲದ ಐಡಿಯಾಗೆ ಒಂದು ಪರ್ಸನಲ್ ಟಚ್ ಕೊಡುತ್ತೆ. ಸಮರ್ಪಣೆ ಎಷ್ಟು ಆಳವೋ ಪ್ರತಿಫಲವೂ ಅಷ್ಟೇ ಇರುತ್ತೆ ಅಂತ ಅನ್ಬೋದು.
ಹಾಗಾದ್ರೆ ಒಟ್ಟಾರೆಯಾಗಿ ಇದರ ಸಾರಾಂಶ ಏನ್ ಹೇಳ್ಬೋದು? ಈ ಚಿಕ್ಕ ಭಾಗದಿಂದ ನಾವು ಏನ್ ಕಲಿತ್ವಿ ಅಂದ್ರೆ, ನಂಬಿಕೆಗಾಗಿ, ಸತ್ಯಕ್ಕಾಗಿ ಅಂತ ನಾವು ಸಹಿಸ್ಕೊಳ್ಳೋ ಕಷ್ಟಗಳು, ವಿಶೇಷವಾಗಿ ಅದನ್ನ ಸರಿ ಮನೋಭಾವದಿಂದ ಒಂದು ಉದ್ದೇಶ ಇಟ್ಕೊಂಡು ಸಹಿಸ್ಕೊಂಡ್ರೆ ಅವು ವೇಸ್ಟ್ ಆಗಲ್ಲ.
ಖಂಡಿತವಾಗಿಯೂ ಇಲ್ಲ.
ಅವು ಮುಂದೆ ಒಳ್ಳೆ ಪ್ರತಿಫಲಗಳಿಗೆ ದಾರಿ ಮಾಡಿಕೊಡ್ತವೆ ಮತ್ತು ಆ ಪ್ರತಿಫಲದ ಪ್ರಮಾಣ, ಅಂದ್ರೆ ಮಹಿಮೆ, ಅದು ವ್ಯಕ್ತಿಯ ನಂಬಿಕೆ ಮತ್ತು ತ್ಯಾಗದ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು, ಕಷ್ಟವನ್ನ ಹೇಗೆ ಎದುರಿಸ್ತೀವಿ, ಯಾಕೆ ಎದುರಿಸ್ತೀವಿ ಅನ್ನೋದು ಭವಿಷ್ಯದ ಪ್ರತಿಫಲದ ಸ್ವರೂಪವನ್ನ ನಿರ್ಧರಿಸುತ್ತೆ ಅನ್ನೋದೇ ಇದರ ಕೋರ್ ಐಡಿಯಾ. ಕಷ್ಟದಲ್ಲೂ ಒಂದು ಭರವಸೆ, ಒಂದು ಅರ್ಥವನ್ನ ಕಂಡುಕೊಳ್ಳೋ ದೃಷ್ಟಿಕೋನ ಇದು.
ಸರಿ, ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ವಿಷಯ ಬಿಟ್ಟು ಹೋಗೋಣ.
ಹೇಳಿ.
ಈ ಮೂಲದಲ್ಲಿ ನಂಬಿಗಸ್ತಿಕೆ, ಫೇತ್ಫುಲ್ನೆಸ್ ಮತ್ತೆ ತ್ಯಾಗ, ಸ್ಯಾಕ್ರಿಫೈಸಸ್ ಅನ್ನೋ ಪದಗಳನ್ನ ಬಳಸಲಾಗಿದೆ. ಇವು ಬಹಳ ಪವರ್ಫುಲ್ ಪದಗಳು.
ನಿಜ.
ಆದ್ರೆ ಇವತ್ತಿನ ನಮ್ಮ ಆಧುನಿಕ ಜಗತ್ತಿನಲ್ಲಿ ಬಹುಶಃ ನಮ್ಮ ಸವಾಲುಗಳು ಬೇರೆ ಇರ್ಬೋದು, ಪರಿಸ್ಥಿತಿಗಳು ಬೇರೆ ಇರ್ಬೋದು. ಈ ನಂಬಿಗಸ್ತಿಕೆ ಮತ್ತು ತ್ಯಾಗ ಅನ್ನೋ ಪದಗಳು ನಿಜವಾಗಿ ಯಾವ ರೀತಿಯ ಆಕ್ಷನ್ಸ್, ಯಾವ ಡಿಸಿಷನ್ಸ್ ಅಥವಾ ಯಾವ ಆಟಿಟ್ಯೂಡ್ಗಳನ್ನ ರೆಪ್ರೆಸೆಂಟ್ ಮಾಡಬಹುದು?
ಒಳ್ಳೆ ಪ್ರಶ್ನೆ.
ಹೌದು. ಮತ್ತೆ ಕಷ್ಟಗಳನ್ನ ಸಂತೋಷದಿಂದ ಮತ್ತು ಒಂದು ಉದ್ದೇಶಕ್ಕಾಗಿ ಸಹಿಸ್ಕೊಳ್ಳೋದು, ಅದು ಇವತ್ತಿನ ಕಾಲದಲ್ಲಿ ಹೇಗೆ ಕಾಣಿಸಬಹುದು? ಇದು ನಾವು ಖಂಡಿತವಾಗಿ ಯೋಚನೆ ಮಾಡಬಹುದಾದ ಒಂದು ವಿಷಯ ಅಲ್ವಾ?
ಖಂಡಿತ, ಇದು ಆಳವಾಗಿ ಚಿಂತನೆ ಮಾಡಬೇಕಾದ ವಿಷಯ.